ನೀವು ಉತ್ತಮ ಆದಾಯ ನೀಡುವ ಅಡಿಕೆ ತೋಟ ಹುಡುಕುತ್ತಿದ್ದೀರಾ? ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕ ಬಸವಪಟ್ಟಣದಲ್ಲಿ 2 ಎಕರೆ 33 ಗುಂಟೆ ವಿಸ್ತೀರ್ಣದ 20 ವರ್ಷಗಳಿಂದ ಫಲ ನೀಡುತ್ತಿರುವ ಅಡಿಕೆ ಹೊಲ ಈಗ ಮಾರಾಟಕ್ಕೆ ಲಭ್ಯ. ಉತ್ತಮ ನೀರಾವರಿ, ಸುಗಮ ರಸ್ತೆ ಸಂಪರ್ಕ, ಪ್ರತಿ ವರ್ಷ ನಂಬಿಕೆಯ ಆದಾಯ. ಕೃಷಿಕರಿಗೂ ಹೂಡಿಕೆದಾರರಿಗೂ ಇದು ಒಳ್ಳೆಯ ಅವಕಾಶ. ಆಸಕ್ತರು ಈಗಲೇ ಸಂಪರ್ಕಿಸಿ. Right Properties, 6360090434. ನೀವು ಉತ್ತಮ ಆದಾಯ ನೀಡುವ ಅಡಿಕೆ ತೋಟ ಹುಡುಕುತ್ತಿದ್ದೀರಾ? ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕ ಬಸವಪಟ್ಟಣದಲ್ಲಿ 2 ಎಕರೆ 33 ಗುಂಟೆ ವಿಸ್ತೀರ್ಣದ 20 ವರ್ಷಗಳಿಂದ ಫಲ ನೀಡುತ್ತಿರುವ ಅಡಿಕೆ ಹೊಲ ಈಗ ಮಾರಾಟಕ್ಕೆ ಲಭ್ಯ. ಉತ್ತಮ ನೀರಾವರಿ, ಸುಗಮ ರಸ್ತೆ ಸಂಪರ್ಕ, ಪ್ರತಿ ವರ್ಷ ನಂಬಿಕೆಯ ಆದಾಯ. ಕೃಷಿಕರಿಗೂ ಹೂಡಿಕೆದಾರರಿಗೂ ಇದು ಒಳ್ಳೆಯ ಅವಕಾಶ. ಆಸಕ್ತರು ಈಗಲೇ ಸಂಪರ್ಕಿಸಿ. Right Properties, 6360090434.